ನೋಡಿ, ಇವತ್ತು S I T team ರಚನೆ ಆಗಿದೆ. ಧರ್ಮಸ್ಥಳದ ಸುತ್ತಲೂ ಕೂಡ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ, ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಅಂಥೇಳಿ ಆ ವ್ಯಕ್ತಿ ಸ್ಟೇಟ್ಮೆಂಟ್ ಕೊಟ್ಟ ಬಳಿಕ ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿತ್ತು. SIT ಕೂಡ ರಚನೆ ಆಗಿದೆ. SIT ಈಗ ಏನು ಮಾಡುತ್ತೆ, ಏನು ಮಾಡಬಹುದು, ಯಾವ ಯಾವ ಆಯಾಮದಲ್ಲಿ ತನಿಖೆಯನ್ನು ನಡೆಸುತ್ತೆ? ಈಗ ಆಲ್ರೆಡಿ ಒಂದು ಬುರುಡೆಯನ್ನು ತೆಗೆದ ತೆಗೆಯಲಾಗಿದೆ. ಅದು ತೆಗೆದಿದ್ದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಒಂದಷ್ಟು ಡೌಟ್ಗಳಿತ್ತು. ಹಾಗಾಗಿ ನಾವಿವತ್ತು ನಮ್ಮ ಪ್ರೈಮ್ ಟೈಮ್ನಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಆಗಿರುವಂಥ ಅಶೋಕ್ ಕುಮಾರ್ ಅವ್ರನ್ನ ಕೇಳ್ಕೊಂಡ್ವಿ. ಒಂದು ಜಾಯ್ನ್ ಆಗಿ ಒಂದು ಐದು ನಿಮಿಷ ನಮ್ಮ ವೀಕ್ಷಕರಿಗೆ ಒಂದಷ್ಟು ಡೌಟ್ಗಳಿದನ್ನು ಕ್ಲಿಯರ್ ಮಾಡಿ ಅಂತೇಳಿ. ಹಾಗಾಗಿ ಅವರು ಒಪ್ಕೊಂಡ್ರು. Thank you so much sir, welcome join ಆಗಿದ್ದಕ್ಕೆ ಅಶೋಕ್ ಕುಮಾರ್ ಸರ್. ಅಶೋಕ್ ಕುಮಾರ್ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ.
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಎಸ್ ಸರ್. ಸರ್, ನನ್ನ ಮೊದಲನೇ ಪ್ರಶ್ನೆ ಸಿಂಪಲ್ ಆಗಿ ಕೇಳ್ತಾ ಇದ್ದೀನಿ. ಈಗ ಆತ ಒಂದು ತಲೆಬುರುಡೆಯನ್ನು ತೆಗೆದಿದ್ದಾನೆ ಅಂತ ಹೇಳ್ಕೊಂಡಿದ್ದಾನೆ. ಅದು ಪೊಲೀಸರಿಗೂ ಮಾಹಿತಿ ಇಲ್ಲ, ಸ್ಥಳೀಯ ಪಂಚಾಯತ್ಗೂ ಮಾಹಿತಿ ಇಲ್ಲ, ಕೋರ್ಟ್ಗೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಇದು ಇದು ಸರಿನಾ ಇದು ಮಾಡಿದ್ದು ಆತ?
ಆ ನಾನು ಮೊದಲಿಗೆ Karnataka ಸರ್ಕಾರವನ್ನು, ಅದರಲ್ಲೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಗೃಹ ಮಂತ್ರಿಯಾದ ಡಾಕ್ಟರ್ ಪರಮೇಶ್ವರಪ್ಪ ಅವರನ್ನು ಅಭಿನಂದಿಸ್ತೀನಿ. ಏಕೆಂದ್ರೆ ಇದು ಈಗ ರಿಟೈರ್ಡ್ ಜಡ್ಜು ಮತ್ತೆ ಅಡ್ವೊಕೇಟ್ಸು ಮತ್ತೆ ಸಾಕಷ್ಟು ಎನ್ ಜಿ ಒಗಳು ಪ್ರೆಷರ್ ಆಗ್ತಾ ಇದ್ದಾಗ ತಕ್ಷಣ ಇದನ್ನ S I T formation ಮಾಡಿದ್ದಾರೆ ಸರ್ಕಾರ.
ಹ್ಮ್
ಅದರಲ್ಲೂ ಡಿ ಜಿ ಆದ ಮೊಹಂತಿ ಅವರು ಅವರು ತುಂಬಾ ಪ್ರಾಮಾಣಿಕರು ಮತ್ತೆ ದಕ್ಷ ಅಧಿಕಾರಿ. ಇವರಿಂದ ಇವರ ನೇತೃತ್ವದಲ್ಲಿ ಒಂದು S I T team formation ಮಾಡಿದ್ದಾರೆ. ಅದರಲ್ಲಿ ನಮ್ಮ ಅನುಚಿತ್ ಅವರು ಇದ್ದಾರೆ. ಬಟ್ ಒಟ್ಟಿನಲ್ಲಿ ದಕ್ಷ ಅಧಿಕಾರಿಗಳನ್ನ ನೇಮಿಸ ನೇಮಕ ಮಾಡಿದ್ದಾರೆ SIT ನಲ್ಲಿ. ಅದರಿಂದ ಖಂಡಿತ ನನ್ನ ಪ್ರಕಾರ ಸಾಮಾನ್ಯ ಜನಸಾಮಾನ್ಯರಾದ ನಮ್ಮಂಥವರು ನ್ಯಾಯನ, ಟ್ರಾನ್ಸ್ಪರೆನ್ಸಿನ, ಪಾರದರ್ಶಕತೆಯ ತನಿಖೆಯನ್ನ ನಾವು ನೋಡಬಹುದು ಅಂತ ಅನ್ಸುತ್ತೆ ನನಗೆ.
ಹ್ಮ್
ಮತ್ತೆ ಈಗ ನೀವು ಕೇಳಿದ ಪ್ರಶ್ನೆ ನಾಗೇಂದ್ರ ಬಾಬು, ಇದು ಮೊಟ್ಟ ಮೊದಲಿಗೆ ರೇರೆಸ್ಟ್ ಆಫ್ ರೇರ್ ಕೇಸ್. ನನ್ನ ಪ್ರಕಾರ ಇಡೀ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿಯೇ ರೇರೆಸ್ಟ್ ಆಫ್ ರೇರ್ ಕೇಸ್. ಒಬ್ಬ ವ್ಯಕ್ತಿ ಸುಮಾರು ವರ್ಷಗಳಾದ್ಮೇಲೆ ಬಂದು ನಾನು ನೂರಾರು ಹೆಣಗಳನ್ನ ಹೂತಿಟ್ಟಿದ್ದೀನಿ, ನನ್ನನ್ನು ಕರ್ಕೊಂಡು ಹೋದ್ರೆ ಆ ಸ್ಥಳಗಳನ್ನ ತೋರಿಸ್ತೀನಿ ಅನ್ನೋದೇ ನಮಗೆ ಒಂದು ಬಹಳ ಆಶ್ಚರ್ಯಕರ ಮತ್ತು ಬಹಳ ಸೆನ್ಸೇಷನಲ್ ಕೇಸ್ ಇದು, ಬಹಳ ಭಾವೋದ್ರೇಕದ ಕೇಸ್.
ಹ್ಮ್
ಇಲ್ಲಿ ಈಗ SIT ಫಾರ್ಮ್ ಮಾಡಿದ ತಕ್ಷಣ ಅವರು ಈ I P S ಆಫೀಸರ್ಗೆ ತನಿಖೆ ಮಾಡ್ಲಿಕ್ಕೆ ಆಗಲ್ಲ. ಅವ್ರಿಗೆ ತಕ್ಷಣ ಒಳ್ಳೆ ಕಾನ್ಸ್ಟೇಬಲ್ಗಳು, head constable, A S I, sub inspector, inspector ಮತ್ತು ಸಬ್ ಇನ್ಸ್ಪೆಕ್ಟರ್ ಲೆವೆಲ್ ಇಂದ ಡಿ ವೈ ಎಸ್ ಪಿ ಆದವರು ಈ ತನಿಖೆಯಲ್ಲಿ ಅವರದೇ ಒಂದು ಚಾಕಚಕ್ಯತೆ ಮತ್ತೆ ಅವರ ಹೆಜ್ಜೆ ಗುರುತು ಹಾಕಿರ್ತಾ ಇರುತ್ತೆ ನಮ್ಮ ಇಲಾಖೆನಲ್ಲಿ. ಅಂಥವ್ರದ್ದು ಒಂದು ಟೀಮ್ ಫಾರ್ಮೇಶನ್ ಮಾಡ್ಕೊಂಡ್ಬಿಡ್ತಾರೆ. ಈಗ ಲೈಕ್ ನಮ್ಮ ಗೌರಿ ಲಂಕೇಶ್ ಕೇಸ್ನಲ್ಲಿ ಎಷ್ಟು ಜನ ಇದ್ರು ಹಾಗೆ ಸುಮಾರು ಹದಿನೈದು ಇಪ್ಪತ್ತು ಜನರ ಮೇಲೆ ಒಂದು ತಂಡ ಕಟ್ಕೊಂಡ್ಬಿಡ್ತಾರೆ ನಾಳೆ ಒಳಗಡೆ.
ಈಗ ಹೋಗಿ ಎಫ್ ಐ ಆರ್ ನನ್ನ ಪ್ರಕಾರ one fifty four C R P C section ಪ್ರಕಾರ ಇದಾಗಿರ್ಬೇಕು, ಎಫ್ ಐ ಆರ್ ಆಗಿರ್ಬೇಕು. ಇದಾದ್ಮೇಲಿಂದ executive magistrate like tahsildar, A C, D C ಅಥವಾ ಮ್ಯಾಜಿಸ್ಟ್ರೇಟ್ಗೆ ರಿಕ್ವಿಷನ್ ಕೊಟ್ಟು ಎಕ್ಸ್ಯುಮೇಷನ್ ಎಕ್ಸ್ಯುಮೇಷನ್ ಅದಕ್ಕೆ ಪರ್ಮಿಷನ್ ತಗೊಳ್ಬೇಕಾಗುತ್ತೆ.
ಹ್ಮ್
ಇವರೇ
ಎಕ್ಸ್ಯುಮೇಷನ್ ಮೀನ್ಸ್ ಹೊರಕ್ಕೆ ತೆಗೆಯೋದಕ್ಕೆ.
ಅದು lawful removal of the body from its place of burial ಅಂತ.
ಹ್ಮ್
ಒಂದು ಮನುಷ್ಯ ದೇಹವನ್ನು ಒಬ್ರು ಊತ ಮೇಲೆ ಅದನ್ನ ಪುನಃ ತೆಗೀಲಿಕ್ಕೆ ಯಾವ ಸಾಮಾನ್ಯ ಪ್ರಜೆಗಳು ಯಾರಿಗೂ ಅಧಿಕಾರ ಇಲ್ಲ.
ಹಾಗಾದ್ರೆ ಈತ ಈತ ಮಾಡಿದ್ ಸರಿನಾ ಹಾಗಾದ್ರೆ?
ಇವನ್ ಮಾ ಇವನ್ ಮಾಡಿರೋದು ಅದು ತಪ್ಪು ಅಂದ್ರೆ ಅದು ಮುಂದಿನ ತನಿಖೆಯಲ್ಲಿ ಅದನ್ನ ಸೇರಿಸ್ಕೊಳ್ತಾರೆ. ಯಾಕೆಂದ್ರೆ he has removed and come with a complaint complaint ಕೊಟ್ಬಿಟ್ಟಿದ್ದಾನೆ.
ಹ್ಮ್
ಜೊತೆಗೆ ಜಡ್ಜ್ ಮುಂದೆ, ಮ್ಯಾಜಿಸ್ಟ್ರೇಟ್ ಮುಂದೆ one sixty four C R P C statement ಕೊಟ್ಬಿಟ್ಟಿದ್ದಾನೆ.
ಹ್ಮ್
ಇದು ಅದನ್ನ ಸೀಲ್ಡ್ ಕವರ್ ಹಾಕಿ ಇಟ್ಬಿಡ್ತಾರೆ ಮ್ಯಾಜಿಸ್ಟ್ರೇಟ್. ಇವನ್ ಏನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟ, ಬಟ್ ಪ್ರೊಸೀಜರ್ ಪ್ರಕಾರ is also one of the accused. ಇವಾಗ ಇದು ಯಾರು, ಫಾರ್ ಎಕ್ಸಾಂಪಲ್ ಅವನ ಹೆಸರು ನನಗೆ ಗೊತ್ತಿಲ್ಲ, ಎಕ್ಸ್ ಅಂತ ಯಾರು ಮುಂದೆ ಬಂದಿದ್ದಾನೆ ವ್ಯಕ್ತಿ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇಲ್ಲಿ ಸ್ವಚ್ಛತಾ ಕೆಲಸ ಮಾಡ್ಕೊಂಡಿದ್ನಲ್ಲ ಆ ವ್ಯಕ್ತಿ ಹದಿನಾಲ್ಕಕ್ಕಿಂತ ಎಬ್ಸ್ಕಾಂಡಿಂಗ್ ಆಗ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಸುಮಾರು ಹನ್ನೊಂದು ವರ್ಷ ಆದ್ಮೇಲೆ ಈಗ ಹೊರಗಡೆ ಬಂದಿದ್ದಾನೆ.
ಹ್ಮ್
Is also part of the case ನಲ್ಲಿ ಅಕ್ಯೂಸ್. ಅಕ್ಯೂಸ್ ಅಂದ್ರೆ ಇವನು two nought one I P C section ಬರುತ್ತೆ ನಮ್ಮ ಹಳೆ Indian Penal Code two nought one ಅಂದ್ರೆ ಕಾಸಿಂಗ್ ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸ್. ಆ ಈಗ ಏನು ಕನ್ಸೀಲ್ಮೆಂಟ್ ಮಾಡಿದಾನೆ, ಈ ಎವಿಡೆನ್ಸ್ ನ ಊತಿಟ್ಟಿದ್ದಾನಲ್ಲ, ಆ ಕೃತ್ಯ ಮಾತ್ರ ಅವನ offence, not in the offence.
ಹ್ಮ್ Hmm
Rape murder ಕೇಸಲ್ಲಿ ಇನ್ವಾಲ್ವ್ ಆಗಲ್ಲ ಅವನು.
ಹ್ಮ್
Only concealing the evidence, burial ಮಾಡಿದಾನಲ್ಲ ಅದಕ್ಕೆ ಮಾತ್ರ ಟೂ not one ಕೇಸಿಗೆ ಬರ್ತಾನೆ.
hmm ಹ್ಮ್ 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 ಸೊ ಅಂದ್ರೆ ಈಗ ಕ್ಲಿಯರ್ ಆಗಿ ನೀವು ಹೇಳ್ತಿರೋದು ಆತ ಹೋಗಿ ಕೋರ್ಟ್ಗೆ ಹೇಳಬೇಕಿತ್ತು, ಹೇಳೋದಕ್ಕಿಂತ ಮುಂಚಿತವಾಗಿ ಈತ ತೆಗ್ದಿದ್ದು ತಪ್ಪು.
ಇವ್ರೇನ್ ಮಾಡ ಮೋಸ್ಟ್ ಪ್ರಾಬಲಿ ಸಿ ಇಲ್ಲಿ ignorance of law law is not admissible in the court ಬರುತ್ತೆ.
ಹ್ಮ್
ಬಟ್ ಈ ವ್ಯಕ್ತಿಗೆ ಅದು ಗೊತ್ತಿರ್ಲಿಕ್ಕಿಲ್ಲ. ನಾವೇ ತಿಳ್ಕೊಂಡ ವಿತ್ ಎವಿಡೆನ್ಸ್ ವಿತ್ ಎವಿಡೆನ್ಸ್ ನಾನೇ ಅಸ್ಥಿ ಪಂಜರ ತಗೊಂಡೋಗಿ ತೋರಿಸಿದ್ರೆ ಪೊಲೀಸ್ನವರು ಕೋರ್ಟ್ ನಂಬುತ್ತೆ ಅಂತ ತಿಳ್ಕೊಂಡಿರ್ಬೋದು.
ಎಸ್ ಎಸ್ ಓಕೆ
ಬಟ್ ಕಾನೂನು ಪ್ರಕಾರ ignorance of law is not excusable.
ಹ್ಮ್
ಈಗ ಒಂದು ದೊಣ್ಣೆ ತಗೊಂಡು ಯಾರಿಗೋ ಒಬ್ಬರು ತಲೆಗೆ ಹೊಡೆದಾಗ ಒಂದು ಸಾಯ್ತಾನೆ ಅಂತ ನನ್ಗೆ ಗೊತ್ತಿಲ್ಲ ಅನ್ನೋದು ಇಲ್ಲ. ಈ one should know the basic law of the country, ಅದಿದೆ.
okay ಹ್ಮ್ ಸರ್ ಈಗ okay sir, okay I understand.
ಸೊ ಇವಾಗ
But ಈಗ ಏನಂತಾರೆ ಸರ್, ಇಂಟ್ರಪ್ಟ್ ಆಗ್ತಾ ಇದ್ದೀನಿ, ಇನ್ನು ಓನ್ಲಿ ಟೂ ಮಿನಿಟ್ಸ್ ಸರ್ ನಿಮಗೆ. ಈಗ ಈ S I T team ರಚನೆ ಆಗಿದೆ, ಈಗ ಏನು ಮಾಡುತ್ತೆ ನೆಕ್ಸ್ಟ್? ಸಿಂಪಲ್ ಆಗಿ ನಮಗೆ ಅರ್ಥ ಆಗೋಂಗೆ ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಹೋಗುತ್ತೆ ಸಿಂಪಲ್ ಆಗಿ ಹೇಳೋದಾದ್ರೆ?
ಫಸ್ಟ್ ಈಗ ಎಸ್ ಐ ಟಿನವ್ರ ಕೇಸ್ ತಗೊಂಡ ಮೇಲೆ ಈ ಪರ್ಸನ್ ಯಾರಿದ್ದಾನೆ ಅವನ್ನ ತಗೊಂಡು ಬಹಳ ಥರೋ ಆಗಿ ಡೀಟೇಲ್ ಆಗಿ ಇಂಟ್ರಾಗೇಷನ್ ಮಾಡಬೇಕಾಗುತ್ತೆ. Interrogation is very important.
ಹ್ಮ್
ಇದರಲ್ಲಿ ಮೇನ್ ಆಗಿ ಎಸ್ ಐ ಟಿನವರು ಒಂದು ಪ್ರೀ ಕನ್ಸೀವ್ಡ್ ಥಿಯರಿ ಇಟ್ಕೊಳ್ಬಾರ್ದು. ಪ್ರೀ ಕನ್ಸೀವ್ಡ್ ಥಿಯರಿ ಅಂದ್ರೆ ಪೂರ್ವಗ್ರಹ ಪೀಡಿತ ಭ್ರಮೆಯಲ್ಲಿ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಎಲ್ಲಾ ಮೀಡಿಯಾದಲ್ಲೂ ಇದ್ರ ಬಗ್ಗೆ ಸಾಕಷ್ಟು ಹೂವಾಪೋಹಗಳು ಬರ್ತಾ ಇದೆ. ಇದೆಲ್ಲನ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ತೆಗೆದಿಟ್ಬಿಡ್ಬೇಕು. ಬ್ಲ್ಯಾಂಕ್ ಫ್ರೆಶ್ ಮೈಂಡಲ್ಲಿ ಹೋಗಿ ಹೊಸದಾಗಿ ಅವನ ಕ್ವಶನ್ ಮಾಡಿ ಅವನದು ಸ್ಟೇಟ್ಮೆಂಟ್ ಮಾಡ್ಕೋಬೇಕು. ನಂತರ ಅವನು ಹೇಳ್ತಾನೆ, ಟ್ವೆಂಟಿ ಸೆವೆನ್ ಎವಿಡೆನ್ಸ್ ಆಕ್ಟ್ ಅಂತ ಇದೆ, section twenty seven evidence act ಪ್ರಕಾರ ಅವನು ಹೇಳ್ತಾನೆ, ಈ ಬಾಡಿನ ನನ್ನ ಕರ್ಕೊಂಡು ಹೋಗಿದ್ರೆ ಅವನ್ನ ಕರ್ಕೊಂಡು ಅವನಿಗೆ ಹ್ಯಾಂಡ್ ಕಫ್ ಹಾಕಿ ಲೀಡಿಂಗ್ ಚೈನ್ ಅಲ್ಲಿ ಅವನ ಮುಂದೆ ಬಿಟ್ಕೋಬೇಕು, ಪೊಲೀಸ್ನವ್ರು ಹಿಂದಿರ್ಬೇಕು, ಅವನು ಈ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾನೆ. That is very important. It is admissible in the court.
hmm
Only recovery of the ಈ ಕೃತ್ಯದಲ್ಲಿ ರಿಕವರಿ ಇದೆಯಲ್ಲ, that is that plays a very important role ಇವಾಗ.
ಹ್ಮ್
ಅದನ್ನ ಆ ಸ್ಥಳ ಪೊಲೀಸ್ನವ್ರಿಗೆ ಗೊತ್ತಿಲ್ಲ. ಇವಾಗ ಇವನ್ ಕರ್ಕೊಂಡೋಗಿ he leads to the point, ಕರ್ಕೊಂಡೋಗಿ ತೋರಿಸ್ತಾನೆ, ಕೈಯಲ್ಲಿ ತೋರಿಸೋದನ್ನ ವಿಡಿಯೋಗ್ರಾಫ್ ಮಾಡ್ಬೇಕಾಗುತ್ತೆ ಎಲ್ಲ.
ಹ್ಮ್
ಅವನ ಜೀಪಲ್ಲಿ ಕರ್ಕೊಂಡು ಹೋಗೋದು ಎಲ್ಲ ತಗೊಂಡು, ಜೊತೆಯಲ್ಲಿ ಮ್ಯಾಜಿಸ್ಟ್ರೇಟ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಎಫ್ ಎಸ್ ಎಲ್ ಟೀಮ್ ಇರ್ತಾರೆ. Doctors also very important. Government doctors ಹೆಚ್ಚು ಮಿನಿಮಮ್ ಎರಡು ಎರಡಕ್ಕಿಂತ ಹೆಚ್ಚು ಡಾಕ್ಟರ್ಸ್ ಇರಬೇಕು who are expert in post mortem.
ಹ್ಮ್ ಹ್ಮ್.
ಆ ಡಾಕ್ಟರ್ಸ್ ಬೇಕಾಗುತ್ತೆ. ಇವ್ನು ಕರ್ಕೊಂಡು ಹೋಗಿರೋ ಸ್ಥಳ ತೋರಿಸುವಾಗ ಗುಂಡಿ ತೆಗಿತಾರೆ, ಬಹಳ ಕೇರ್ಫುಲ್ ಆಗಿ, ವೆರಿ ಸೆನ್ಸಿಟಿವ್ ಇದು. ಎಷ್ಟೋ ವರ್ಷ ಆಗ್ಬಿಟ್ಟಿದೆ. ಅವನು ಎಕ್ಸಾಕ್ಟ್ಲಿ ತೋರ್ಸೋದನ್ನ ಫಸ್ಟೇ ಕಾರ್ಡನ್ ಮಾಡ್ಬೇಕಾಗುತ್ತೆ, ಟೇಪ್ ಹಾಕಿ.